ನಡ್ರಿ ಎಲ್ಲರೂ ಬಡ ಬಡ ಮದ್ವೆ ಇದಕ್ಕೆ ಹೋಗ್ಬಿಡೋನು. ಎಲ್ಲರೂ ರೆಡಿ ಆಗಿದ್ದು ಆಯ್ತಲ್ಲ, ಮತ್ತೆ ಬ್ಯಾಗ್ಗಳು ಎಲ್ಲ ಪ್ಯಾಕ್ ಆಗ್ಯಾವು. ನಡ್ರಿ ಇನ್ನು ಬಡ ಬಡ ಅಲ್ಲೇ ಹೋಗಿ ಮೀನಾಕ್ಷಿನ ರೆಡಿ ಮಾಡಿಬಿಡೋನು. ಸರಿ ಆಯಿತು ಅಮ್ಮ, ಹೋಗುಣ್ರಿ. ನಾನು ಎಲ್ಲ ರೆಡಿ ಮಾಡ್ಕೊಂಡೇನಿ, ಅಲ್ಲಿ ಹೋಗಿ ರೆಡಿ ಆಗಿಬಿಡ್ತೀನಿ. ಪಾಪ ರಾಜು ಒಬ್ಬ ಇಲ್ಲೇ ಇರ್ತಾನೆ. ರಾಜು ಹೋಗ್ಬಿಟ್ಟು ಬರ್ತೀನಿ ರಾಜು. ಇನ್ನು ಇಲ್ಲಿಂದ ನಾನು ಮತ್ತೆ ಬಂದಾಗ ಸಿಗ್ತೀನಿ ರಾಜು. ಅಲ್ಲಿವರೆಗೂ ನೀವು ಒಬ್ಬಾಕೆ ಒಬ್ಬ ಇರ್ತಿ ಇವಾಗ. ಊಟ ಅದು ಎಲ್ಲ ಇಲ್ಲೇ ಇಟ್ಟೈತಿ, ಮಾಡ್ಕೋ ರಾಜು. ಹೋಗಿ ಬರ್ತೀನಿ ರಾಜು, ಬಾಯ್. ನಿಂಗಪ್ಪನ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳಿದೆಲ್ಲ ಬರಾಕತ್ತವ ಅಂತ ಹೇಳಿ?
ಹಾ ಅಮ್ಮ, ಹೇಳೇನಿ, ಎಲ್ಲ ಹೇಳೇನಿ. ರೆಡಿ ಆಗಿವು, ಬರಾಕತ್ತೀವು, ಇವಾಗ ಬಿಡ್ತಾವ ನೋಡ್ರಿ ಅಂತ ಕೂಡ ಹೇಳೇವು. ಅವರು ಕೂಡ ಎಲ್ಲ ಹೋಗ್ಯಾರ ಅಂತ. ನಾವು ಹೋಗ್ಬಿಡಮ್ ಬರ್ರಿ ಜಲ್ದಿ ಜಲ್ದಿ.
ಸರಿ ನಡ್ರಿ ಹಂಗಾರ, ಹಂಗೆ ಯಾಕೆ ತಡ ಮಾಡೋದು ಮತ್ತೆ? ಇಲ್ಲೇ ನಿಂತ ಬಾಗಲಾಗ ನಡ್ರಿ, ಗಾಡಿನೂ ಕಳ್ಸ್ಯಾರು, ಹೋಗ್ಬಿಟ್ರಾತು.
ಹಾ, ಜಲ್ದಿ ಜಲ್ದಿ ನಡೀ ನಡೀರಿ.
ಯವ್ವ ಯವ್ವ, ಎಷ್ಟೊಂದು ಗ್ರ್ಯಾಂಡ್ ಮಾಡ್ಯಾರ ಯವ್ವ ನನ್ನ ಮಗಳ ಮದ್ವಿ. ನೋಡಾಕ ಎರಡು ಕಣ್ಣು ಸಾಲ ನೋಡುವ, ಭಾಳ ಮಸ್ತ್ ಮಾಡ್ಯಾರ ಬಿಡುವ.
ಹೌದಲ್ಲಕ್ಕ, ಏನ್ ಮಸ್ತ್ ಮಾಡ್ಯಾರು, ಭಾಳ ಶ್ರೀಮಂತರದಾರ ಬಿಡಂಗಾರ ನಿಮ್ಮ ಬೀಗರು.
ಹೌದಮ್ಮ, ಅವ್ರು ಭಾಳ ಶ್ರೀಮಂತ ಇರೋದಕ್ಕನ ನಾನು ಇವ್ರಿಗೆ ಹೇಳೇನಿ ದೊಡ್ಡ ಮನ್ತಾನ ಅಂತೇಳಿ.
ಹೆಂಗೈತ್ರಿ ಬೀಗ್ರ, ಡೆಕೋರೇಷನ್ ಎಲ್ಲ ಚಲೋ ಆಗೈತಲ್ರಿ ಮತ್ತೆ?
ಭಾಳ ಮಸ್ತ್ ಆಗೈತ್ರಿ, ನಮಗಾರ ಭಾಳ ಇಷ್ಟ ಆಯ್ತು.
ನಿಮಗ ಖುಷಿ ಆದ್ರೆ ಅಷ್ಟೇ ಸಾಕ್ರಿ, ನಮಗೂ ಅದ ಖುಷಿ ನೋಡ್ರಿ.
ಬಾವ, ನೀವು ಮಸ್ತ್ ಕಾಣಕತ್ತೀರಿ ಬಾವ ರೀ.
ನಮ್ಮ ಅತ್ತಿಗೆನೂ ಅಷ್ಟೇ, ನಮ್ಮ ಅತ್ತಿಗೆ ಮುದ್ದಾಗಿದ್ದಾರೆ, ಕ್ಯೂಟ್ ಗರ್ಲ್ ನಮ್ಮ ಅತ್ತಿಗೆ.
Thank you ಮಧು, ನನಗೂ ಭಾಳ ಇಷ್ಟ ಆಯ್ತು, ನನಗೂ ಭಾಳ ಖುಷಿ ಆಯ್ತು ನೋಡ್ರಿ ಎಲ್ಲರೂ.
ನೋಡಪ್ಪ, ಒಂದು ಫೋಟೋ ತೆಗಿ ನೋಡ್ರಿ. ಮದ್ವೆ ಸ್ಟಾರ್ಟ್ ಆಯ್ತು, ಮದುಮಕ್ಕಳನ್ನು ಬಂದ್ರು, ಮದ ಬೀಗರನ್ನು ಬಂದರು, ಎಲ್ಲರೂ ಬಂದರು, ಮದುವೆನೂ ಸ್ಟಾರ್ಟ್ ಆಗೈತೆ ನೋಡ್ರಿ.
ಎಲ್ಲರೂ ಊಟ ಮಾಡ್ಕೊಂಡ ಹೋಗ್ಬೇಕು ನೋಡ್ರಿ. ಇದ ಹಂಗ ಹೋಗ್ಬೇಡ್ರಿ ಯಾರು, ಬಡ ಬಡ ಅಕ್ಕಿ ಕಾಳು ಹೋಗೋದ ಊಟ ಮಾಡ್ಕೊಂಡು ಹೋಗ್ರಿ. ಸರಿ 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 ಆಯ್ತ್ರಿ, ಎಲ್ಲರೂ ಊಟ ಮಾಡ್ಕೊಂಡ ಹೋಗ್ಕೋರಿ.
ಇಲ್ಲಿಗೆ ಮದುವೆ ಸಂಭ್ರಮ ಎಲ್ಲ ಮುಗೀತು. ಇನ್ನು ಡೈರೆಕ್ಟ್ ನಮ್ಮ ಮನೆಗೆ ಬರ್ತಾಳ ನಮ್ಮ ಸೊಸೆ, ಅಲ್ಲಿಗೆ ಕರ್ಕೊಂಡು ಹೋಗ್ಕೊ ನೋಡ್ರಿ. ಇನ್ನು ಅವ್ರ ಮನೆದ ಜಾಸ್ತಿ ತೋರಿಸೋದಿಲ್ಲ. ಇನ್ನು ಏನೇ ಇದ್ರು ಇಲ್ಲಿ ಗಂಡ ಮನೆದ ಜಾಸ್ತಿ ತೋರಿಸ್ತೇವೆ. ನಾಳೆಯಿಂದ ಏನೇ ಇದ್ರು ಗಂಡ ಮನೆಯಿಂದ ಸ್ಟಾರ್ಟ್ ಆಕತ್ ನೋಡ್ರಿ. ದಾರಿ ತಪ್ಪಿದ ಮಗ ಯಾವ ರೀತಿ ಇರ್ತೈತಿ, ಹೆಂಗಿರ್ತೈತಿ ಅಂತ ಪ್ರತಿಯೊಂದನ್ನು ನೋಡ್ರಿ. ಓಕೆ, ಜಲ್ದಿ ಜಲ್ದಿ ಎಲ್ಲರದು ಫೋಟೋ ತೆಗಿಯಪ್ಪ, ಮುಗೀತು. ಇನ್ನು ಊಟ ಮಾಡ್ಕೊಂಡ ಮನೆಗೆ ಹೋಗ್ತೇವಿ.
ನಾಳೆಯಿಂದ ನಮ್ಮ ಮಗಳದು ದಾರಿ ತಪ್ಪಿದ ಮಗ ಅವ್ರ ಅತ್ತೆ ಮನೆಗಿಂದ ಸ್ಟಾರ್ಟ್ ಆಗ್ತತಿ. ನಾಳೆ ಎಲ್ಲರೂ ತಪ್ಪದ ನೋಡ್ರಿ ಅಂತ ಹೇಳ್ತಾ ಇವತ್ತು ಮದ್ವೆ ಎಲ್ಲ ಕಾರ್ಯಕ್ರಮ ಎಲ್ಲ ಮುಗಿದು ಮುಂದಿನ ಭಾಗ ನಾಳೆ ಬರ್ತತಿ, ಎಲ್ಲರೂ ನೋಡ್ರಿ.